ಗಲಿ ಗಲಿ ತೆರಿಲ್ಲ ಜಲ್ಲಿ ಜಿಯೋ ರೇ ಬಾಹುಬಲಿ.
ಈ ಹಾಡನ್ನು ಕೇಳದೆ ಇರೋರು ಯಾರಿದ್ದಾರೆ ಹೇಳಿ? ಭಾರತೀಯ ಚಿತ್ರರಂಗದಲ್ಲೇ ಸಂಚಲನ ಉಂಟು ಮಾಡಿದ ಅದ್ಭುತ ಸಿನಿಮಾ ಬಾಹುಬಲಿ. ಅಂದಹಾಗೆ ಈ ಫಿಲ್ಮಲ್ಲಿ ಬರೋ mahishmathi ಅನ್ನೋ ನಗರ, ಅಲ್ಲಿಯ ದೊಡ್ಡ ಗಂಟೆ, ರಾಜಬೀದಿ ಇವೆಲ್ಲ ಯಾರಿಗೆ ತಾನೇ ನೆನಪಿಲ್ಲ? ಸಿನಿಮಾ ನೋಡಿದವ್ರಿಗೆ ಈ ದೃಶ್ಯಗಳೆಲ್ಲ ಕಾಡೇ ಕಾಡುತ್ತೆ. ಈ mahishmathi ಅನ್ನೋ ರಾಜಧಾನಿ ವಾಸ್ತವದಲ್ಲಿ ಹೇಗಿದೆ ಅನ್ನೋದನ್ನ ನೀವೀಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. hyderabad ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಿರ್ಮಾಣ ಮಾಡಿರೋ bahubaliset ಹೀಗಿದೆ ನೋಡಿ. ಇದರ ವೈಭವವನ್ನು ನೋಡಿದರೆ ನಮ್ಗನ್ಸುತ್ತೆ ಇದು ನಿಜವಾಗ್ಲೂ ಮಣ್ಣಿನಿಂದನೋ ಸಿಮೆಂಟ್ನಿಂದನೋ ಕಟ್ಟಿರುವಂಥ ಸೆಟ್ ಅಂತ. ಆದರೆ ನಿ ಅಲ್ಲಿ ಹೋಗಿ ನಾವು ನೋಡಿದರೆ ನಮಗೆ ವಾಸ್ತವ ಗೊತ್ತಾಗುತ್ತೆ, ಇದು ಕೇವಲ ತಾತ್ಕಾಲಿಕವಾಗಿ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಫೈಬರ್ ಇವುಗಳನ್ನ ಉಪಯೋಗಿಸ್ಕೊಂಡಿರುವಂಥ ನಿರ್ಮಾಣ ಮಾಡಿರುವಂಥ ಸೆಟ್ ಅಂತ ಹೇಳಿ. ಇಲ್ಲಿರುವಂಥ ದಪ್ಪ ದಪ್ಪ ಕಂಬಗಳು, ರಾಜ ಇಳಿದು ಬರುವಂಥ ಮೆಟ್ಲು, ಕುದುರೆಗಳು, ದೊಡ್ಡ ಗಂಟೆ, ಹಾಗೆ ರಾಜನ ಕಂಚಿನ ಪ್ರತಿಮೆಯಂತೆಯೇ ಕಾಣುವ ಪ್ರತಿಮೆ, ಇದೆಲ್ಲದನ್ನು ನೋಡ್ತಾ ಇದ್ರೆ ಫಿಲ್ಮ್ ನೋಡ್ದವ್ರಿಗಂತೂ ಖಂಡಿತ ಕಾಡುತ್ತೆ. ಫಿಲ್ಮ್ ನೋಡದೇ ಇದ್ದವ್ರಿಗೆ ಆದಷ್ಟು ಬೇಗ ಫಿಲ್ಮ್ನ ನೋಡಬೇಕು ಅಂತ ಅನ್ಸುತ್ತೆ. ಇಲ್ಲಿ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಸಾಮಾನ್ಯ ಫಿಲ್ಮ್ಗಳು ಮುಗೀತಿದ್ದ ಹಾಗೆ, ಶೂಟಿಂಗ್ ಮುಗೀತಿದ್ದ ಹಾಗೆ ಸೆಟ್ನ ತೆಗೆದು ಬಿಡ್ತಾರೆ. ಆದರೆ ಇದು ಫೇಮಸ್ ಆಗಿರೋ ಮೂವಿ ಆಗಿದ್ರಿಂದ ಈ ಸೆಟ್ನ ಹಾಗೆ ಇನ್ನೂ ಉಳಿಸ್ಕೊಂಡಿದ್ದಾರೆ.